Welcome back. So ನಾವು ಚರ್ಚೆ ಮಾಡ್ತಾ ಇದೀವಿ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಈ ಸರ್ಕಾರಿ ಕಾಮಗಾರಿಗಳಲ್ಲಿ ಗುತ್ತಿಗೆಗಳಲ್ಲಿ ಒಂದು 4% ಮೀಸಲಾತಿ ಬೇಕು ಅನ್ನುವ ಒಂದು ಪ್ರಸ್ತಾವನೆಗೆ ಸಂಬಂಧಪಟ್ಟಂತೆ. ಓಕೆ ಮಹದೇವಸ್ವಾಮಿ ಸರ್, ಈಗ ಒಂದು ಕಡೆ ಈ ಹಿಂದಿನ ಬಿಜೆಪಿ ಸರ್ಕಾರದ ವಿರುದ್ಧ ಈ ಗುತ್ತಿಗೆದಾರರೆಲ್ಲ ಬಂದು ಒಂದಷ್ಟು ಆರೋಪಗಳನ್ನು ಮಾಡಿದ್ರು, ಕಮಿಷನ್ ಕೇಳ್ತಾ ಇದ್ದಾರೆ ಹಂಗೆ ಹಿಂಗೆ ಅಂತ. ಸೊ ಈಗ ರಾಜ್ಯ ಸರ್ಕಾರದ ವಿರುದ್ಧ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸಹ ಕೆಂಪಣ್ಣವರು ಪಾಪ ಅವರು ಮೃತರಾಗೋದಕ್ಕೂ ಮುಂಚಿತವಾಗಿ ಒಂದಷ್ಟು ಆರೋಪಗಳನ್ನು ಮಾಡಿ, ಅಂದರೆ ಆ ಕಮಿಷನ್ ಪರ್ಸೆಂಟ್ ಏನಿದೆ ಅದು ಜಾಸ್ತಿ ಇದೆ ಈ ಸರ್ಕಾರದಲ್ಲಿ ಅಂತ ಒಂದು ಆರೋಪವನ್ನು ಮಾಡಿ ಹೋಗಿದ್ರು. ಆ ರೀತಿಯಾದಂಥ ಸಮಸ್ಯೆಗಳನ್ನು ಎದುರಿಸುವ ಭೀತಿ ಏನಾದರೂ ತಮಗೆ ಕಾಡ್ತಾ ಇದೆಯಾ ಅಂತ?
ಇಲ್ಲ, ಈಗ ಹೆಚ್ಚು ಕಡಿಮೆ ಏನಾಗಿದೆ, ಈ ಸರ್ಕಾರ ಬಂದಾಗಿಂದ ಇನ್ನೂ ಕಾಮಗಾರಿಗಳು ಹೆಚ್ಚಿನ ಮಟ್ಟದಲ್ಲಿ ಸ್ಟಾರ್ಟ್ ಮಾಡೇ ಇಲ್ಲ.
ಹ್ಮ್ ಹ್ಮ್
ಏನೇ ಕೇಳಿದ್ರು ಅಲ್ಲಿ ಎಲ್ಲ ಗ್ಯಾರಂಟಿ ವಿಚಾರನ ಮಾತಾಡ್ತಾ ಇದ್ದಾರೆ.
ಇವತ್ತು ಆರ್ ಅಶೋಕ್ ಒಂದು ಮಾತಂದ್ರು, ಹೊಸ ಕಲ್ಲು ಹಾಕಿಲ್ಲ ನಾವೆಲ್ಲೂ, ಈ ಸರ್ಕಾರ ಹೊಸ ಕಲ್ಲು ಎಲ್ಲೂ ಹಾಕಿಲ್ಲ, ಶಾಸಕರೆಲ್ಲರೂ ಅವ್ರು ಶಾಸಕರ ತಲೆ ಮೇಲೆ ಕಲ್ಲು ಹಾಕ್ತಾವ್ರೆ ಕ್ಷೇತ್ರದ ಜನರು ಅಂತ. ಹ್ಮ್
ಅಲ್ಲಲ್ಲ, ಅದಕ್ಕೆ ಈಗ ಅದನ್ನು ಭ್ರಷ್ಟಾಚಾರದ ವಿಚಾರ ಈಗ ನಾನು ಮಾತಾಡೋಕ್ಕೆ ಹೋಗಲ್ಲ, ಇನ್ನೂ ಅವರು ಸ್ಟಾರ್ಟ್ ಮಾಡಿಲ್ಲ.
ಹ್ಮ್ ಹ್ಮ್
ಈಗ ನಾನು ಹೇಳೋದೇನಂತಂದರೆ, ನಮ್ಮ BJP ವಕ್ತಾರರು ಹೇಳ್ದಂಗೆ SC ST ಗುತ್ತಿಗೆದಾರರಿಗೆ 2 ಕೋಟಿ ಕೊಡಲಿ 5 ಕೋಟಿ ಕೊಡಲಿ ತೊಂದರೆ ಇಲ್ಲ ಅಂತ ಹೇಳೋದು.
ಹ್ಮ್ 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 ಹ್ಮ್
ಆದರೆ ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ 50 ಲಕ್ಷಗಳಿಂದ 1 ಕೋಟಿಗೆ ಮೀಸಲಾತಿ ಮಿತಿನ ಹೆಚ್ಚಿ ಅಂತೇಳಿ ಹಲವಾರು ಬಾರಿ ಒತ್ತಡ ಮಾಡಿದ್ವು. ಆರ್ಥಿಕ ಇಲಾಖೆಯನ್ನು 4-5 ಬಾರಿ ಕಡತನ ಕಳಿಸಿದ್ರು ಅನುಮೋದನೆಗೆ, ರಿಜೆಕ್ಟ್ ಮಾಡಿದ್ರು.
ಸರಿ. ಹ್ಮ್ ಹ್ಮ್
ಅದ್ರ ಹಿಂದಗಡೆ ಕುಮಾರಸ್ವಾಮಿನೂ ಕೂಡ ಮುಖ್ಯಮಂತ್ರಿ ಆಗಿದ್ದರು, ಅವ್ರಿಗೂ ಕೋಡಿ ಮೀಸಲಾತಿ ಮಿತಿನ 50 ಲಕ್ಷ 1 ಕೋಟಿಗೆ ಹೆಚ್ಚಿ ಅಂತ ಭಾಳ ಮನವಿ ಮಾಡಿದ್ವು, ಅವ್ರ ಹತ್ರಕ್ಕೆ ಬಿಟ್ಕೊಳ್ಳಿಲ್ಲ.
ಹ್ಮ್ ಹ್ಮ್
ಅದಾದಮೇಲೆ ಚುನಾವಣೆ ಇನ್ನೇನು ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ ಎಲೆಕ್ಷನ್ ಕಮಿಷನ್, 11 ಗಂಟೆ ಅನೌನ್ಸ್ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಬೆಳಿಗ್ಗೆ 10 ಗಂಟೆಗೆ ಸುಗ್ರೀವಾಜ್ಞೆ ಹೊರಡಿಸಿದ್ದಾರೆ, ಮೀಸಲಾತಿ ಮಿತಿನ SC ST ಗುತ್ತಿಗೆದಾರರಿಗೆ 50 ಲಕ್ಷಗಳಿಂದ 1 ಕೋಟಿಗೆ ಹೆಚ್ಚಿಸಬೇಕು ಅಂತ.
ಹ್ಮ್ ಹ್ಮ್
ಆ ಸುಗ್ರೀವಾಜ್ಞೆ ಆದಮೇಲೆ 1 ರೂಪಾಯಿ ಟೆಂಡರ್ನ ನಾವು ನೋಡೇ ಇಲ್ಲ.
ಹ್ಮ್
ಅದಾದಮೇಲೆ ಕಾಯ್ದೆಗೆ ತಿದ್ದುಪಡಿ ಮಾಡಬೇಕು, ಈ ಸರ್ಕಾರ ಮಾಡಿದೆ.
ಹ್ಮ್
ಇದು ಒಂದು ಕಡೆ. ಆಮೇಲೆ ಅಲ್ಲಿ ಅಧಿವೇಶನದಲ್ಲಿ ಇವತ್ತಿನ ಮುಖ್ಯಮಂತ್ರಿಗಳು ವಿರೋಧ ಪಕ್ಷದ ನಾಯಕರಿದ್ದಾಗ ಮೀಸಲಾತಿ ಮಿತಿನ 50 ಲಕ್ಷಗಳಿಂದ 2 ಕೋಟಿಗೆ ಹೆಚ್ಚಿಸಿ ಅಂತೇಳಿ ಒತ್ತಡ ಮಾಡೋದು.
ಹ್ಮ್
ಆದರೆ ಈಗ ಅವರೇ ಮುಖ್ಯಮಂತ್ರಿಗಳಾಗಿದ್ದಾರೆ, ಈಗ 1.5 ವರ್ಷ ಆಗಿದೆ, ಇನ್ನೂ ಕೂಡ ನಮಗೆ ಅನುಷ್ಠಾನಕ್ಕೆ ತಂದಿಲ್ಲ, ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ.
ನಿಮ್ಗೆ ಆ ವಿಶ್ವಾಸ ಇದೆ ಅಂತ 2 ಲಕ್ಷಕ್ಕೆ 2 ಕೋಟಿಗೆ ಹೆಚ್ಚಿಸ್ತಾರೆ ಅಂತ. ಹಾಂ ಹಾಂ ಹಾಂ
ಈಗಾಗಲೇ ಹಿಂದಿನ ಬಡ್ಜೆಟಲ್ಲೂ ಕೂಡ ಘೋಷಣೆ ಮಾಡ್ತೀನಿ ಅಂತ ಹೇಳಿದರು.
ಹ್ಮ್
ನಾವು ಮಾಡಿ ಅಂತ ಹೇಳಿದ್ರು, ಇಲ್ಲ ಘೋಷಣೆ ಮಾಡಲಿಲ್ಲ ಅಂದರೂ ನಿಮಗೆ ಆದೇಶ ಮಾಡ್ತೀವಿ, ಏನು ಚಿಂತೆ ಬೇಡ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ. ಇದು ನಮಗೆ ಭರವಸೆ ಇದೆ.
ಹ್ಮ್
ಈಗ ನಾನು ಹೇಳೋದೇನಂತಂದರೆ, ಈಗ ಏನು ಮುಸ್ಲಿಮ್ಸು ಕೂಡ ಈಗೇನೋ ಇವ್ರಿಗೆ ಕೊಟ್ಟರು ಅಂತಲೇ ತಿಳ್ಕೊಳ್ಳಿ, ಇವರೇನು ಭಾಳ ಸಂತೋಷ ಪಡುವಂಥದ್ದೇನಿಲ್ಲ.
ಹ್ಮ್ ಹ್ಮ್ ಯಾಕಂದ್ರೆ ಕಾಮಗಾರಿಗಳೇ ಇಲ್ಲಿ ಇನ್ನೆಲ್ಲಿಂದ ಮಾಡೋಣ ಅಂತ. ಹ್ಮ್
ಕಾಮಗಾರಿಗಳಿಲ್ಲ ಅಂದರೆ ನಮಗೇನು ನೋಡಿ, ನಮಗೆ ಇಲ್ಲಿ ಅರ್ಥ ಆಗಿರೋದೇನೆಂದರೆ, ಈ ಸರ್ಕಾರಗಳು ಆದೇಶಗಳನ್ನ ಭಾಳ ಧಾರಾಳವಾಗಿ ಮಾಡುತ್ತೆ, SC ST ಕಾಂಟ್ರಾಕ್ಟರ್ಸ್ಗೆ ಆಗಲಿ, SC ST ಜನರಿಗೆ ಆಗಲಿ.
ಹ್ಮ್ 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 ಖರ್ಚು ಮಾಡಬೇಕಲ್ಲ, ಖರ್ಚು
ಅಲ್ಲಿ ಎಲ್ಲ ಪ್ಯಾಕೇಜು. ಮತ್ತೆ KRID ಸಂಸ್ಥೆ ಅಂತ ಇದೆ. ಈ KRID ಸಂಸ್ಥೆಗೆ ಹೈಕೋರ್ಟ್ ಏನು ಹೇಳಿತ್ತು, ಇವ್ರ ಹತ್ರ ಒಂದು ಬಾಂಡ್ಲಿ ಸಂಖ್ಯೆ ಇಲ್ಲ, ಇವರು ಭ್ರಷ್ಟರಿದ್ದಾರೆ, ಇವರು ವರ್ಸ್ಟ್ ಕಾಮಗಾರಿಗಳನ್ನ ಮಾಡ್ತಾರೆ ಅಂತೇಳಿ ಅವ್ರಿಗೆ ಕೊಡಬೇಡಿ ಅಂತೇಳಿ ತಡೆಯಾಜ್ಞೆ ನೀಡಿತ್ತು. ಆ ನಂತರದಲ್ಲಿ ಏನು ಮಾಡಿದ್ರು, ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಪಾರದರ್ಶಕ ಕಾಯ್ದೆಗೆ ತಿದ್ದುಪಡಿ ಮಾಡಿಬಿಟ್ರು. ಇಡೀ ಪಾರದರ್ಶಕ ಕಾಯ್ದೆಗೆ ಅರ್ಥ ಇಲ್ದಂಗೆ ಮಾಡಿಬಿಟ್ರು. ಅದಾಯ್ತಲ್ಲ. ಈಗ ನೋಡಿ, KKRDBಗೆ 300-400 ಕೋಟಿ ಅನುದಾನ ಕೊಟ್ಟಿದ್ದಾರೆ. ಆ KKRDB ಎಲ್ಲನೂ ತಗೊಂಡೋಗಿ KRIDL ಕೊಡುತ್ತೆ. ಮತ್ತು ನಮ್ಮ ಜಮೀರ್ ಅಹಮದ್ ಸಾಹೇಬರು ಅವ್ರದ್ದೇ ಇಲಾಖೆಯಲ್ಲಿ ಸ್ಲಮ್ ಬೋರ್ಡ್ ಇದೆ, ಅಲ್ಲೆಲ್ಲ ಪ್ಯಾಕೇಜ್ ಮಾಡ್ತಾರೆ. ಮತ್ತು ಅವ್ರದ್ದೇ ಇಲಾಖೆಯಲ್ಲಿ ನಿರ್ಮಿತಿ ಕೇಂದ್ರ ಇದೆ. ನಿರ್ಮಿತಿ ಕೇಂದ್ರ ಕಳಪೆ ಕಾಮಗಾರಿ ಅಂತೇಳಿ ಅವ್ರಿಗೆ 4G ಕೊಡೋದನ್ನು ನಿಲ್ಲಿಸಿದ್ರು. ಭಾಳ ಒತ್ತಡ ಹಾಕಿ 4G ರಿಯಾಯಿತಿನ ಕೊಡೋದಕ್ಕೆ ಶಿಫಾರಸ್ ಮಾಡಿ ಇವರೇ ನಿಂತು ಕೊಡಿಸಿದ್ದಾರೆ. ಅದಾದರ ನಂತರ ಸರ್ಕಾರ ಪ್ರಧಾನ ಕಾರ್ಯದರ್ಶಿಗಳು ತಡೆ ಹಿಡಿದಿದ್ರು, ಇಂಪ್ಲಿಮೆಂಟ್ ಮಾಡಿದಾಗ ಒತ್ತಡ ಹಾಕಿ ಮಾಡಿದ್ದಾರೆ. ನೋಡಿ, ಕಾಮಗಾರಿಗಳೆಲ್ಲ ಹಿಂಗೋಗುತ್ತೆ. ಅದು ಸಾಲದು ಅಂತೇಳಿ ಮತ್ತೊಂದು 4G ಒಂದು ಕಂಪ್ನಿ ಸೃಷ್ಟಿ ಮಾಡಿಕೊಂಡಿದ್ದಾರೆ ವಸತಿ ಇಲಾಖೆ. ಹಾಗೆ ಈಗ BBMPಲಿ ಹಿಂದಗಡೆ ಕಸ ವಿಲೇವಾರಿ ಗುತ್ತಿಗೆಯಲ್ಲಿ ಒಂದಷ್ಟು ಜನ ಪೌರ ಕಾರ್ಮಿಕರು ಕೂಡ ಮಾಡ್ತಾಯಿದ್ರು. ಆಗ ಮೀಸಲಾತಿ ಇತ್ತು, ಅದೇನೋ ಕಾರಣದಿಂದ ಹೈಕೋರ್ಟಲ್ಲಿ ಅದು ಕ್ವಾಶ್ ಆಯಿತು. ಆ ನಂತರದಲ್ಲಿ ಏನಾಯಿತು, ಏನೋ ಜೀವನ ಕಟ್ಕೊಂಡು ಮಾಡ್ತಾಯಿದ್ರು. ಈಗೇನಾಗಿದೆ, ಇಡೀ BBMPನ ಒಟ್ಟಾರೆ ಏನು ಕಸ ಇತ್ತು ಕಾಮಗಾರಿಗಳನ್ನ ಇಡೀ BBMPನ 4 ಕಂಪ್ನಿಗಳಿಗೆ ಹಂಚಿಬಿಡ್ತಾ ಇದೆ. ಮತ್ತು ಇನ್ನೆಲ್ಲಿ ಮೀಸಲಾತಿ?
ಸರಿ, ಆಯ್ತು. ಓಕೆ ದರ್ಶನ್ ಸರ್, ಈಗ ನೋಡಿ.